ಸರ್, ಹೇಗೆ ಅನಿಸ್ತಾ ಇದೆ ಸರ್? ಲಕ್ಷ ದೀಪೋತ್ಸವ ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ ಸಂತೋಷ್ ಅವರೇ?
ಏ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ ಅಣ್ಣ ನಮ್ಗೆ. ಈ ತರ ಇಂಥ ಒಂದು ಕ್ಷೇತ್ರ ಆ, ಒಂದು ಬೆಳೀತಾ ಇರೋದು ಯಾವ ಮಟ್ಟಕ್ಕೆ ಅಂತಂದ್ರೆ ಪ್ರತಿಯೊಬ್ಬರ ಬಾಯಲ್ಲಿ ಕೂಡ ಐತೆ ಇವತ್ತು ಈ ಕ್ಷೇತ್ರ. ಅದರಲ್ಲೂ ವಿಶೇಷವಾಗಿ ಅನ್ನದಾನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವ ಹೊತ್ತಲ್ಲಿ ಬಂದ್ರು ಅನ್ನ ಹಾಕ್ತಕ್ಕಂಥ ಕಾರ್ಯ ಇದಲ್ಲ. ಯಾವ್ದೋ ತಮಿಳ್ನಾಡು ಅವ್ರು ರೀಲ್ಸ್ ಮಾಡೋರಣ್ಣ, ಖುಷಿ ಆಗುತ್ತೆ ನಮ್ಗೆ. ನಮ್ಮ ಆ, ರಾಜ್ಯದವ್ರನ್ನ ಬೇರೆಯವರು ಎತ್ತು ಮಾತಾಡ್ತಾರೆ ಅಂದ್ರೆ ಖುಷಿ ಆಗುತ್ತೆ ನಮ್ಗೆ.
ಅಲ್ಲ, ನಾವು ಪುಸ್ತಕ ಬರೀಬೇಕಾದ್ರೆ ಇದು ವಿಶ್ವದಲ್ಲೇ ನಾವು ಕಂಡಂತ ಮಟ್ಟಿಗೆ ಇಪ್ಪತ್ನಾಲ್ಕು ಗಂಟೆ ಎಂಟು ಏಳು ಎಲ್ಲೂ ಇಲ್ಲ.
ಹ್ಮ್ ಹೌದು,
ಆ ರೀತಿಯಾಗಿ ಯಾವುದೇ ನೀವು ಕ್ಷೇತ್ರಕ್ಕೆ ಹೋದ್ರೆ, ಮುಜರಾಯಿಗೆ ಹೋಗ್ಲಿ ಅಥವಾ ಪ್ರೈವೇಟ್ಗೆ ಹೋಗ್ಲಿ, ಯಾವ್ದಲ್ಲೂ ಇಲ್ಲ, ಬಟ್ ಇಲ್ಲಿ ಆಗಿದೆ ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ವಿ.
ನಿಜ.
ಆದ್ರೆ
ತುಂಬಾ ಅಂದ್ರೆ ತುಂಬಾ ಖುಷಿ, ಇದ್ರಲ್ಲಿ ಎರಡು ಮಾತಿಲ್ಲ
ಬಸವಪ್ಪನ ನೀವೇ ಕೊಟ್ಟಂತದ್ದು ಎರಡು ಸಾರಿ, ಅಂದ್ರೆ ದಾನ ಅಂತ ಕೊಟ್ಟಂತದ್ದು ಅಥವಾ ಪ್ರೀತಿಯಿಂದ ಕೊಟ್ಟಂತದ್ದು ಅಥವಾ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ ಅಂತ ಕೊಟ್ಟಂತದ್ದು.
ಅಣ್ಣ. ಮನ್ಸಾರ ನಾವ್ ಯಾರಕ್ಕಾದ್ರೂ ಅರ್ಸಿದ್ರೆ ಅದು ಫಲಿಸುತ್ತೆ.
ಹಾ.
ಮನ್ಸಾರ ಅರ್ಸ್ಬೇಕು. ಎದೆವರ್ಕುನು ಇಲ್ಲೋರ್ಕುನು ವಿಷ ಇಕ್ಕೊಂಡು ಬಾಯಿ ಮಾತಲ್ಲಿ ಚಿನ್ನಾರ ಅನ್ನ ಅಂದ್ರೆ ಬರಲ್ಲ. ನಾವ್ ಅರ್ಸೋದು ಮನ್ಸಾರ ಅರ್ಸಿದ್ರೆ ಫಲಿಸೇ ಫಲಿಸುತ್ತೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಇಲ್ಲಿ ಕ್ಷೇತ್ರಕ್ಕೆ ನಾನು ಬಸಪ್ಪನ ಕೊಟ್ಮೇಲೆ ನಾನು ಬೆಳೆದೆ, ಈ ಕ್ಷೇತ್ರನೂ ಎಲ್ಕೋ ಹೋಯ್ತು. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ದಯವಿಟ್ಟು ಹೇಳ್ತೀನಿ ಕರ್ನಾಟಕದ ಜನತೆಗೆ, ಕೆಲವು ಅವಿವೇಕಿಗಳು ಹೇಳ್ತಾರೆ ರೀಲ್ಸ್ ಇಂದ ಇದಾಗ್ಬಿಡ್ತು, ಇದು ಜನ ಮರ್ಲೋ ಜಾತ್ರೆ ಮರ್ಲೋ ಅಂತ. ಜನ ಮರ್ಲೋ ಜಾತ್ರೆ ಮರ್ಲಲ್ಲ, ಇಲ್ಲಿ ನಡೆದಿರೋದಕ್ಕೆ ಬರ್ತಾ ಇರೋದು. ಸುಮ್ ಸುಮ್ನೆ ಬರಕ್ ಯಾರಿಗೂ ಸಾಧ್ಯ ಇಲ್ಲ. ಇವತ್ತು ಗುರುಗಳು ಒಂದೇ ಮಾತು ಹೇಳೋದು, ಯಾರೇ ಬರ್ಲಿ ಅನ್ನದಾನ ಊಟ ಮಾಡ್ರಿ ಅಂತ ಹೇಳೋದು, ಊಟಕ್ಕೆ ದುಡ್ಡು ಕೊಡ್ರಿ. ಅವ್ರು ಒಂದೇ ಮಾತು ಹೇಳಿದ್ದು, ನಿಮ್ ಕೈಲಾದ್ರೆ ಒಂದ್ ಕೆಜಿ ಅಕ್ಕಿ ಹಾಕ್ರಿ ಅಂತ ಹೇಳೋರೆ ಬಿಟ್ರೆ ಸಾವಿರ ರೂಪಾಯಿ ದುಡ್ಡು ಕೊಡ್ರಿ ಅಂತ ಎಲ್ಲಾದ್ರೂ ಕೇಳೋರ?
ಇಲ್ಲ.
ಅರ್ಥ ಮಾಡ್ರಿ. ಕೆಲವೊಂದು ಕ್ಷೇತ್ರಗಳಲ್ಲಿ ಆ, ಈ ಪೂಜೆಗೆ ಐವತ್ ಸಾವಿರ, ಆ ಪೂಜೆಗೆ ಲಕ್ಷ, ಏನಣ್ಣ ಅದು
ಇಲ್ಲಿ ಇಲ್ಲಿ ಉಚಿತವಾಗಿ ಪ್ರತಿಯೊಂದನ್ನು ಉಚಿತವಾಗಿ ಸಿಗುವಂತದ್ದು ಅಂತ ಹೇಳ್ತಾ ಇದ್ದೀರಿ.
ಅಲ್ಲ, ಉಚಿತವಾಗಿ ಅನ್ನೋದಕ್ಕ ನಮ್ಮ ಮನ್ಸಾರ ಮಾಡ್ತಾ ಇರೋದು ಸ್ವಾಮಿಗಳು. ಇವತ್ತು ಅದಕ್ಕ ಪ್ರೋತ್ಸಾಹ ಎಲ್ರು ಕೊಡ್ತಾವ್ರೆ. ಇವತ್ತು ಚನ್ನಪಟ್ಟಣ ಜನತೆ, ಇಡೀ ಕರ್ನಾಟಕದ ಜನತೆ ಸ್ವಾಮಿಗಳ ಹಿಂದೆ ಇದ್ದಾರೆ. ಅವ್ರು ಯಾವತ್ತೂ ಯಶಸ್ವಿಯಾಗಿ ನಡೀತಾರೆ.
ಇವತ್ತು ಬಸವಪ್ಪನ ಹುಟ್ಟಹಬ್ಬ ಇತ್ತು. ಹುಟ್ಟಹಬ್ಬನ ತುಂಬಾ ಜೋರಾಗಿ ಆ, ಬರೀ ಡ್ರೈ ಫ್ರೂಟ್ಸ್ ಒಂದು ನೂರು ಕೆಜಿ ಒಂದು ಕೇಕ್ ಮಾಡಿಸಿ ಮಾಡಿದ್ದಾರೆ. ಏನ್ ಅನಿಸ್ತು ನಿಮ್ಗೆ? ಬಸವಪ್ಪನ ಹತ್ರ ಹೋಗಿದ್ರಾ?
ಇಲ್ಲ, ನಾನು ಇನ್ನೂ ಹೋಗಿಲ್ಲ. ಆಕ್ಚುಲಿ ನಂದು ಸ್ವಾಮಿಗಳಿಗೆ ನಾನು ಒಂದು ಗಿಫ್ಟ್ ಕೊಡ್ಬೇಕಾಗಿತ್ತು. ನನ್ನ ಕಾರಲ್ಲಿ ಬಿಟ್ಬಿಟ್ಟು ನಾನು ಬೇರೆ ಕಾರಲ್ಲಿ ಬಂದೆ, ನಾನು ಮಿಸ್ ಆಗೋಯ್ತು. ಇನ್ನೊಂದು ವಿಡಿಯೋ ಮಾಡೋಣ, ಪರವಾಗಿಲ್ಲ. ಏನ್ ಹೇಳ್ತೀನಿ ಅಂದ್ರೆ, ಮನ್ಸಾರ ಏನಾದ್ರೂ ಮಾಡಿದ್ರೆ ಅದು ಫಲಿಸುತ್ತೆ.
ಅಂದ್ರೆ ನೀವು ಒಟ್ಟಾರೆ ಹೇಳುವಂಥದ್ದು ಏನಪ್ಪಾ ಅಂತಂದ್ರೆ, ಮನ್ಸಾರೆ ಪ್ರೀತಿಯಿಂದ ವಿಶ್ವಾಸದಿಂದ ಏನೇ ಕೊಟ್ಟರು ಫಲಿಸುತ್ತೆ, ಏನೇ ಬೇಡ್ಕೊಂಡ್ರು ಫಲಿಸುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಧನ್ಯವಾದಗಳು ಸರ್.
ಓಕೆ, ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.